Mulbagal taluk Andhra ಗಡಿಭಾಗದ ಅಂಚಿನಲ್ಲಿದ್ದು, ಇಲ್ಲಿನ ಜನರಿಗೆ ಉದ್ಯೋಗಾವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಈಗಾಗಲೇ ಚಿಂತನೆ ಮಾಡಿದ್ದು, ಮೊದಲ ಹಂತದಲ್ಲಿ ಮಾವು ಹಾಗೂ ಟೊಮೆಟೊ ಜ್ಯೂಸ್ ತಯಾರಿಕಾ ಕಾರ್ಖಾನೆಯನ್ನು ಸ್ಥಾಪನೆ ಮಾಡಲು ಕೇಂದ್ರ ಗಣಿ ಮತ್ತು ಬೃಹತ್ ಕೈಗಾರಿಕಾ ಸಚಿವ HD Kumaraswamy ಅವರಿಗೆ ದೆಹಲಿಯ ಉದ್ಯೋಗ ಭವನದಲ್ಲಿ ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ನೇತೃತ್ವದಲ್ಲಿ ಪಕ್ಷದ ಮುಖಂಡರು ಸನ್ಮಾನ ಮಾಡಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಸದ ಮಲ್ಲೇಶ್ ಬಾಬು, ತಾಲೂಕು JDS ಅಧ್ಯಕ್ಷ ಕಾಡನಹಳ್ಳಿ ನಾಗರಾಜ್, ಪ್ರಧಾನ ಕಾರ್ಯದರ್ಶಿ ರಘುಪತಿರೆಡ್ಡಿ, ಹಿರಿಯ ಮುಖಂಡ ಶಿನಿಗೇನಹಳ್ಳಿ ಆನಂದರೆಡ್ಡಿ, ಜಿಪಂ ಮಾಜಿ ಸದಸ್ಯ ಬಿ ವಿಶಾಮೇಗೌಡ, ನಗರಸಭಾ ಮಾಜಿ ಅಧ್ಯಕ್ಷ ಎಂಆರ್ ಮುರಳಿ, ಎಪಿಎಂಸಿ ಮಾಜಿ ನಿರ್ದೇಶಕ ನಗವಾರ ಸತ್ಯಣ್ಣ, ಸಿಎನ್ ಪ್ರಕಾಶ್, ಮುಖಂಡರಾದ ಬಲಶೆಟ್ಟಿಹಳ್ಳಿ ವೆಂಕಟರಾಮೇಗೌಡ, ಗೊಲ್ಲಹಳ್ಳಿ ಪ್ರಭಾಕರ್, ಸಿಮೆಂಟ್ ಗೋಪಾಲ್, ಗೊಲ್ಲಹಳ್ಳಿ ಜಗದೀಶ್, ಡೆಕ್ಕನ್ ಶ್ರೀನಿವಾಸ್, ಆವಣಿ ಬಾಬು ಮತ್ತಿತರರು ಇದ್ದರು.